ಕಾಂತಮ್ಮ ಬೆಳಿಗ್ಗೆಯಿಂದ ಗೊಂದಲದಿಂದ ಮನೆ ಮುಂದೆ ಆ ಕಡೆ ಈ ಕಡೆ ತಿರ್ಗಾಡ್ತಾ ಇದ್ರು. ಮನೆ ಹತ್ರ ಯಾರು ಬರ್ತಾರೆ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡು ಕಾಂತಮ್ಮ ಆ ಕಡೆ ಈ ಕಡೆ ಸುತ್ತಾಡ್ತಾ ಇದ್ರು. ಆವಾಗ ಮನೆಯಿಂದ ಹೊರಗೆ ಬಂದ ರಾಜೇಶ್ ತನ್ನ ತಾಯಿಯ ಗೊಂದಲವನ್ನು ನೋಡಿ, ಅಮ್ಮ, ನಡಿಬೇಕಾಗಿರೋದು ನಡ್ದೇ ನಡೆಯುತ್ತೆ. ನೀವು ಸುಮ್ನೆ ಆಲೋಚನೆ ಮಾಡ್ಬೇಡಿ. ಬಂದು ಕೂತ್ಕೊಳ್ಳಿ ಅಮ್ಮ, ಆಮೇಲೆ ನೋಡ್ಕೊಳ್ಳೋಣ. ಸುಮ್ನೆ ಇರ್ಲಿಕ್ಕಾಗಲ್ಲ ಕಣೋ, ಯಾವ್ದಿದ್ರೂ ನ್ಯಾಯವಾಗಿ ನಡೆದ್ರೇನೆ ಸರಿಯಾಗೋದು. ನಮ್ಮದು ತಾನೇ ತಪ್ಪು, ನಾವೇ ತಲೆನ ತಗ್ಗಿಸ್ಬೇಕು. ನಾನಿದಿಕ್ಕೆ ಒಪ್ಪಲ್ಲಮ್ಮ, ನಾವು ಯಾರಿಗೂ ತಲೆ ತಗ್ಗಿಸ್ಬೇಕಾದ ಅವಶ್ಯಕತೆ ಇಲ್ಲ. ಅಷ್ಟು ಕಷ್ಟದ ಕಾಲ ನಮಗೆ ಬಂದಿಲ್ಲ, ನಿನಗೂ ಬಂದಿಲ್ಲ. ದಯವಿಟ್ಟು ಆ ರೀತಿ ನೀನ್ ಮಾಡ್ಬೇಡಮ್ಮ. ನೀನ್ ಮಾತ್ರ ಹಾಗೆ ಮಾಡಿದ್ರೆ ಊರಲ್ಲಿ ನಮ್ಮ ಮರ್ಯಾದೆ ಹೋಗುತ್ತೆ. ಕಾಂತಮ್ಮ ರಾಜೇಶ್ ಮನೆ ಮುಂದೆ ಹೀಗೆ ಕಷ್ಟಪಟ್ಟು ಮಾತಾಡ್ತಾ ಇದ್ರು. ಅಷ್ಟರಲ್ಲಿ ಮನೆ ಹತ್ರ ದುಬೈ ಸೇಟು ಬರ್ತಾ ಇದ್ರು. ಅವರು ಬರುವುದನ್ನು ನೋಡಿದ ಕಾಂತಮ್ಮನಿಗೆ ಇನ್ನಷ್ಟು ಟೆನ್ಷನ್ ಅಧಿಕವಾಯಿತು. ರಾಜೇಶ್ಗೆ ಕೂಡ ಸ್ವಲ್ಪ ಭಯ ಉಂಟಾಯಿತು. ಆದ್ರೆ ಅದನ್ನು ಹೊರಗಡೆ ತೋರ್ಸ್ಕೊಳ್ದೆ ನಿಂತಿದ್ದ. ಏ ರಾಜೇಶು, ಅವನು ಬಂದ್ಬಿಟ್ಟ ಕಣೋ. ಅವನು ಅಷ್ಟೊಂದು ಒಳ್ಳೆ ಮನುಷ್ಯ ಅಲ್ಲ. ನಮ್ಮ ಮನೆ ಮುಂದೆ ಮರ್ಯಾದಿನ ತೆಗ್ದು ಬಿಡ್ತಾನೆ. ನನ್ನ ಮರ್ಯಾದೆ ಗಂಗೆಯಲ್ಲಿ ಕರಗಿ ಹೋಗುತ್ತೆ. ಆ ಎದುರು ಮನೆ ಪದ್ಮ ನನ್ನ ಮರ್ಯಾದೆ ಇಲ್ದೆ ನೋಡ್ತಾಳೆ. ಈ ಎದುರು ಮನೆ ಕಾವೇರಿ ನಮ್ಮ ಮನೆ ಬಗ್ಗೆ ತುಂಬಾ ಕೆಟ್ಟದಾಗಿ ಎಲ್ರ ಜೊತೆ ಮಾತಾಡ್ತಿದ್ದಾಳೆ ಕಣೋ. ಇವಾಗ ಏನು ಮಾಡೋದು ನಾನು? ಅಮ್ಮ, ಅವರು ಬರ್ಲಿ ಇರಮ್ಮ, ಏನ್ ಮಾತಾಡ್ತಾರೆ ಅಂತ ನೋಡೋಣ. ಏನಿದ್ರು ನೋಡ್ಕೊಳ್ಳೋಣ ಇರಮ್ಮ. ಚೀಚಿ, ನಿನ್ನಂತ ಮಗನಿಗೆ ಜನ್ಮ ಕೊಟ್ಟಿದ್ದು ಯೋಚನೆ ಮಾಡಿದ್ರೆ ನನಗೆ ನಾಚಿಕೆ ಆಗ್ತಿದೆ ಕಣೋ. ನಾನ್ ನಿನ್ ಜೊತೆ ಎಷ್ಟೋ ಸಲ ಹೇಳ್ದೆ ಸಾಲ ಮಾಡ್ಬೇಡ ಮಾಡ್ಬೇಡ ಅಂತ. ಆದ್ರೆ ನೀ ನನ್ ಮಾತ್ ಕೇಳ್ದ? ಆ ದುಬೈ ಸೇಟ್ ಜೊತೆ ಸಾಲ ಮಾಡ್ದೆ. ಅದು ಅಲ್ದೆ ಆ ದುಬೈ ಸೇಟ್ ಜೊತೆ ನನ್ನ ಮೂಲಕ ಸಾಲ ಮಾಡಿದೀಯಾ. ಆ ಜನ ನನ್ ಮುಖ ನೋಡಿಯೇ ನಿನಗೆ ಸಾಲ ಕೊಟ್ಟಿದ್ದು. ಇವಾಗ ನೋಡು, ನಮ್ಮ ಮನೆ ಮುಂದೆ ನಿಂತು ನಮ್ ಜೊತೆ ಜಗಳ ಮಾಡ್ತಾರೆ. ನಿಮ್ ಜೊತೆ ಜಗಳ ಮಾಡಿದ್ರೆ ನಾನ್ ಸುಮ್ನೆ ಇರ್ತೀನಮ್ಮ? ನಾನು ಸುಮ್ನೆ ಇರಲ್ಲ. ಎಲ್ಲಿ ಅವ್ನ್ ಜಗಳ ಮಾಡ್ಲಿ ನೋಡೋಣ. ಅವನು ಏನೇ ಹೇಳಿದ್ರು ಅವನ್ ಜೊತೆ ನಾನ್ ಮಾತಾಡ್ತೀನಮ್ಮ, ನೀನೇನು ಬೇಜಾರ್ ಮಾಡ್ಬೇಡ. ಲೇ, ನೀನಿನ್ನೂ ಬದ್ಲಾಗಿಲ್ಲ ಕಣೋ. ಅಲ್ ನೋಡು, ಆ ಸೇಟು ನಮ್ಮನೆ ಹತ್ರನೇ ಬರ್ತಾ ಇದ್ದಾನೆ. ಅವನಿಲ್ಲಿ ಬಂದು ಏನಾದ್ರೂ ಹೇಳಿದ್ರೆ ನಿನ್ ಮುಖನ ನೀನು ಎಲ್ಲೋ ಇಟ್ಕೋತೀಯಾ? ಹೀಗೆ ಮನೆ ಅಂಗಳದಲ್ಲಿ ರಾಜೇಶ್ ಕಾಂತಮ್ಮ ಗೊಂದಲದಿಂದ ಮಾತಾಡ್ತಾ ಇದ್ರೆ ಅಲ್ಲಿಗೆ ಸೇಟು ಬಂದ್ರು. ದುಬೈ ಸೇಟು ಅವರನ್ನು ನೋಡಿ ಸ್ವಲ್ಪ ನಕ್ಕಿದ್ರು. ಏನಮ್ಮ ಕಾಂತಮ್ಮ, ಈ ಸಲ ನಿಮ್ ಸಾಲನ ಬೇಗನೆ ಕೊಟ್ಬಿಟ್ಟಿದ್ದೀರಾ? ಪ್ರತಿ ಸಲ ಹೀಗೇನೆ ಸಾಲನ ಟೈಮ್ ಟೈಮಿಗೆ ಕೊಟ್ಕೊಂಬಂದ್ರೆ ತುಂಬಾ ಒಳ್ಳೇದು, ಸರಿನಾ?
ದುಬೈ ಸೇಟು ಹಾಗೆ ಹೇಳಿದ ತಕ್ಷಣ ಕಾಂತಮ್ಮನಿಗೂ ರಾಜೇಶಿಗೂ ಗೊಂದಲವಾಯಿತು. ಆದ್ರೂ ಕೂಡ ತಮ್ಮ ಹಣವನ್ನು ಯಾರು ಕಟ್ಟಿರ್ತಾರೆ ಅಂತ ತುಂಬಾ ಹೊತ್ತು ಆಲೋಚನೆ ಮಾಡಿದ. ಇನ್ ಮುಂದೆ ಯಾವಾಗ ಸಾಲ ಬೇಕಂದ್ರೂ ನನ್ನನ್ನೇ ಕೇಳಿ. ನಿಮ್ಮಂತೆ ಸಮಯಕ್ಕೆ ಸರಿಯಾಗಿ ಬಡ್ಡಿ ಕೊಡುವವರಿಗೆ ನಾನು ಸಾಲದ ಹಣವನ್ನು ಕೊಡ್ತೀನಿ. ನಿಮ್ಮಂತಹ ಕಸ್ಟಮರ್ ನನಗೆ ನಾಲ್ಕು ಜನ ಸಿಕ್ಕಿದ್ರೆ ಸಾಕು, ನಾನು ಚೆನ್ನಾಗಿರ್ತೀನಿ, ನೀವು ಕೂಡ ಚೆನ್ನಾಗಿರ್ತೀರಾ. ಹಾಗೆ ಹೇಳ್ಕೊಂಡು ದುಬೈ ಸೇಟು ನಗುತ್ತಾ ಅಲ್ಲಿಂದ ಹೊರಟ್ರು. ರಾಜೇಶಿಗೆ ಮಾತ್ರ ಯಾರು ಬಡ್ಡಿ ಹಣವನ್ನು ಕೊಟ್ಟಿರ್ತಾರೆ ಅಂತ ಆಲೋಚನೆ ಮಾಡ್ದ. ಸರ್, ಸರ್, ಈ ಸಲ ಬಡ್ಡಿ ಹಣವನ್ನು ನಿಮಗೆ ನಮ್ಮ ಅಮ್ಮನವರು ಕೊಟ್ರಾ? ಏನೋ ರಾಜೇಶ್, ನನ್ ಜೊತೆ ಏನಾದರೂ ತಮಾಷೆ ಆಡ್ತಿದೀಯಾ? ನಿನ್ನ ಹೆಂಡತಿ ನಿನ್ನೆ ಸಂಜೆನೆ ಬಂದು ನನಗೆ ಬಡ್ಡಿ ಹಣವನ್ನೆಲ್ಲ ಕೊಟ್ಟು ಬಂದ್ರು. ಯಾಕೆ ನಿನ್ ಜೊತೆ ಆ ವಿಚಾರ ಎಲ್ಲ ಹೇಳಿಲ್ವಾ? ಆ ಹೌದು ರೀ, ಅವಳು ಇವನ್ ಜೊತೆ ಹೇಳಿಲ್ಲ, ನನ್ ಜೊತೆನೇ ಹೇಳಿದ್ದು. ಅವನಿಗೆ ಆ ವಿಷಯನೇ ಗೊತ್ತಿಲ್ಲ. ಓ ಹೌದಾ, ಅದು ಸರಿ ಅಮ್ಮ, ನಿಮ್ಮ ಸೊಸೆ ತುಂಬಾ ಒಳ್ಳೆಯವಳು. ಕವಿತಾ ಬಡ್ಡಿ ಹಣವನ್ನು ಸರಿಯಾದ ಸಮಯಕ್ಕೆ ಕಟ್ಟಿಬಿಡ್ತಾಳೆ. ನಿಮ್ ಸೊಸೆನ ನೋಡಿದ್ರೆ ನನಗೇನೆ ಬೇಜಾರಾಗುತ್ತೆ. ಇನ್ ಮುಂದೆ ನಿಮ್ಗೆ ಯಾವಾಗ ಸಾಲ ಬೇಕು ಅಂದ್ರೂ ನನ್ನ ಕೇಳಿ ನಾನ್ ಕೊಡ್ತೀನಿ, ಸರಿನಾ? ಹೌದು ಅಯ್ಯ, ನನ್ ಸೊಸೆ ಕವಿತಾ ತುಂಬಾ ಒಳ್ಳೆಯವಳು. ಸರಿ, ನೀವಿನ್ನು ಹೊರಡಿ, ಏನೋ ಕೆಲ್ಸದ ಮೇಲೆ ಇದ್ದೀರಾ ಅನ್ಸುತ್ತೆ. ಆ ಸರಿ ಅಮ್ಮ, ನಾನಿನ್ನು ಹೋಗಿ ಬರ್ತೀನಿ ಹಾಗೆ ಅಂತ ಹೇಳಿ ದುಬೈ ಸೇಟು ಅಲ್ಲಿಂದ ಹೊರಟು ಹೋದ್ರು. ಅತ್ತೆ ತನ್ನ ಸೊಸೆಯಾದ ಕವಿತಾ ಇಷ್ಟು ಹಣವನ್ನು ಹೇಗೆ ಕೊಟ್ಟಿರ್ತಾಳೆ ಅಂತ ಆಲೋಚನೆ ಮಾಡ್ತಿದ್ರು. ಅಮ್ಮ, ನೀವು ಕವಿತನು ಸೇರ್ಕೊಂಡು ಹಣನ ಕಟ್ಬಿಟ್ಟಿದ್ದೀರಾ. ನನ್ ಜೊತೆ ಒಂದ್ ಮಾತಾದ್ರೂ ಹೇಳ್ಬೋದಾಗಿತ್ತಲ್ವಾ? ನಾನು ಆ ದುಬೈ ಸೇಟು ಬಂದು ನನ್ಗೆ ಹಿಂಸೆ ಮಾಡ್ತಾನೆ ಅಂತ ಭಯಪಟ್ಕೊಂಡಿದ್ದೆ. ಲೇ, ನಿನ್ ಹೆಂಡ್ತಿ ನನ್ಗೆ ಕೂಡ ಒಂದ್ ಮಾತು ಹೇಳಲಿಲ್ಲ ಕಣೋ. ನಾನು ಆ ಜನ ಏನ್ ಹೇಳ್ತಾನೋ ಅಂತ ಹಾಗೆ ಹೇಳ್ದೆ. ಸರಿ ಬಾ, ಒಮ್ಮೆ ಹೋಗಿ ಕೇಳಿ ನೋಡೋಣ. ರಾಜೇಶ್ ಕಾಂತಮ್ಮ ಅಡಿಗೆ ಮಾಡುವ ತನ್ನ ಸೊಸೆ ಬಳಿ ಬಂದು ನೋಡಿದ್ರು. ಕವಿತಾ ಬ್ಯುಸಿಯಾಗಿ ಅಡುಗೆ ಕೆಲ್ಸವನ್ನು ಮಾಡ್ತಾ ಇದ್ಲು. ಅಡುಗೆ ಮನೆಗೆ ಬಂದ ಅತ್ತೆಯನ್ನು ನೋಡಿ, ಅತ್ತೆ, ಇವತ್ತು ಏನ್ ಅಡಿಗೆ ಮಾಡ್ಬೇಕು? ಆ ವಿಷಯನ ಆಮೇಲೆ ಹೇಳ್ತೀನಮ್ಮ, ಮೊದ್ಲು ನಂಗೊಂದ್ ವಿಚಾರ ಗೊತ್ತಾಗ್ಬೇಕು. ಏನತ್ತೆ? ಆ ಸೇಟಿಗೆ ಬಡ್ಡಿ ಹಣ ಕೊಟ್ಟೆ ಅಂತೆ, ಅಷ್ಟೊಂದು ಹಣ ನಿನಗೆ ಎಲ್ಲಿಂದೇ ಸಿಕ್ತು? ನಮ್ಮಿಬ್ರಿಗೂ ಗೊತ್ತಿಲ್ದೆ ನಿನಗೆ ಹಣ ಹೇಗೆ ಬಂತು? ನಿಜ ಹೇಳು, ಇಲ್ಲದಿದ್ರೆ ನನ್ ಬಗ್ಗೆ ನಿಂಗೆ ಗೊತ್ತು ತಾನೇ? ಏಯ್, ಬಾಯಿ ಮುಚ್ಚೋ, ಅನವಶ್ಯಕವಾಗಿ ನನ್ ಸೊಸೆನ ಏನೇನೋ ಮಾತಾಡ್ಬೇಡ. ನೀನ್ ಹೇಳಮ್ಮ ಕವಿತಾ, ಅಷ್ಟೊಂದು ಹಣ ನಿನಗೆ ಎಲ್ಲಿಂದಮ್ಮ ಸಿಕ್ತು? ಅಯ್ಯೋ ಅತ್ತೆ, ಆ ಹಣ ನಂದಲ್ಲ. ನಿನ್ನೆ ಸಂಜೆ ಆ ದುಬೈ ಸೇಟು ಮನೆಗೆ ನನ್ ಕೆಲ್ಸಕ್ಕೆ ಹೋಗಿದ್ದೆ.
ಅವರ ಹೆಂಡತಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತಿದ್ದಾರೆ, ನನ್ನ ಸಹಾಯ ಮಾಡು ಅಂತ ಕೇಳಿದ್ರು. ಅದಕ್ಕೇನೆ ನಾನು ಅವ್ರ ಮನೆಗೆ ಹೋಗಿದ್ದು. ಮಾವಿನಕಾಯಿ ಉಪ್ಪಿನಕಾಯಿ ಎಲ್ಲ ಮಾಡಿ ಕೊಟ್ಟ ನಂತರ ನಾನು ಮನೆಗೆ ಬರ್ತಾ ಇರುವಾಗ ಅವರೇ ನನ್ನ ಕರೆದು ಸ್ವಲ್ಪ ಹಣ ಕೊಟ್ರು. ಈ ಹಣವನ್ನು ಸೇಟು ಅವರಿಗೆ ಕೊಡು ಅಂತ ಹೇಳಿದ್ರು. ನಾನು ಕೂಡ ಅದೇ ರೀತಿ ಸೇಟು ಅವರಿಗೆ ಕೊಟ್ಟೆ. ಆದ್ರೆ ಆ ದುಬೈ ಸೇಟು ನಿನ್ನ ಹೆಂಡತಿ ಬಡ್ಡಿ ಹಣವನ್ನು ಕೊಟ್ಟಿದ್ದಾಳೆ ಅಂತ ಹೇಳಿದ್ರು. ನಾನು ಆ ಹಣವನ್ನು ಕೊಡುವಾಗ ಈ ತಿಂಗಳ ಬಡ್ಡಿ ಹಣ ಅಂತ ಕೊಟ್ಟೆ. ಅದಕ್ಕೆ ಅದೇ ಹಣವನ್ನು ಕೊಟ್ಟಿದ್ದೀನಿ ಅನ್ಕೊಂಡಿರ್ಬೇಕು. ಕವಿತಾ ಆ ಮಾತು ಹೇಳಿದ ತಕ್ಷಣ ಅವಳ ಗಂಡನ ಮುಖ ಪ್ರಕಾಶವಾಗಿತ್ತು. ಕಾಂತಮ್ಮನ ಆನಂದಕ್ಕೆ ಮಿತಿಯೇ ಇರ್ಲಿಲ್ಲ. ಹಳ್ಳಿಯಿಂದ ಬಂದಿದ್ಯಲ್ವಾ, ನಿನಗೆ ಇಷ್ಟೊಂದು ಬುದ್ಧಿ ಇರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಮ್ಮ. ನೀನು ಏನ್ ಮಾಡಿದ್ರೂ ಬುದ್ಧಿವಂತಿಕೆಯಿಂದನೇ ಮಾಡಿದೀಯ. ಇವತ್ತು ನಿನ್ನಿಂದ ನಮಗೆ ನೆಮ್ಮದಿ ಸಿಕ್ಕಿದೆಯಮ್ಮ. ನಿನಗೆ ತುಂಬಾ ಧನ್ಯವಾದಗಳು. ಅಯ್ಯೋ ಅತ್ತೆ, ಇನ್ನು ಎಷ್ಟು ದಿನ ಅಂತ ನಾವು ಹೀಗೆ ಭಯಪಡ್ತಾ ಹೋಗೋದು? ಸಂಪಾದನೆ ಮಾಡ್ಬೇಕಾದ ನಿಮ್ಮ ಮಗ ಹೀಗೆ ಸಾಲ ಮಾಡ್ತಾ ಸುತ್ತಾಡ್ತಿದ್ದಾರೆ. ಅವ್ರನ್ನ ಬೈಬೇಕಾದ ನೀವೇ ನಿಂತು ಸಾಲ ತೆಗೆದು ಕೊಡ್ತಾ ಇದ್ದೀರಾ. ಅದನ್ನೇ ತಗೊಂಡು ನಿಮ್ ಮಗ ಸಾಯ್ತಾ ಇದ್ದಾರೆ. ಯಾರನ್ನೇ ಸಾಯ್ತಾ ಇದ್ದೀಯಾ ಅಂತ ಹೇಳ್ತಿದೀಯಾ? ನಾನೇನು ತಪ್ಪಾದ ಮಾರ್ಗದಲ್ಲಿ ಹೋಗ್ತಾ ಇಲ್ಲ. ನಮ್ಮಮ್ಮ ಸಾಲ ಮಾಡಿ ನನಗ್ ಕೊಟ್ರೆ ನಿನಗೇನೆ? ನೀನು ಹಳ್ಳಿಗುಗ್ಗು, ನಿನಗೆ ಏನು ಗೊತ್ತಿಲ್ಲ. ಬಾಯಿ ಮುಚ್ಕೊಂಡು ಮನೆಯಲ್ಲಿ ಅಡಿಗೆ ಮಾಡೋದ್ ಬಿಟ್ಟು ಬೇರೆ ಏನು ಮಾಡಕ್ ಬರ್ಬೇಡ. ಒಂದಿನ ಸೇಟು ಜೊತೆ ಮಾತಾಡಿದ್ರಿಂದ ನಮ್ಮ ಬದುಕು ಬದಲಾಗುತ್ತೆ ಅನ್ಕೋಬೇಡ. ರಾಜೇಶ್ ಆಗಿ ಹೇಳಿದಾಗ ಕಾಂತಮ್ಮ ಕ್ಷಣ ಕೂಡ ವ್ಯರ್ಥ ಮಾಡದೆ ರಾಜೇಶ್ ಕೆನ್ನೆಗೆ ಬಾರ್ಸಿದ್ರು. ಆವಾಗ ರಾಜೇಶ್ ಅವನ ಬಾಯಿನ ಮುಚ್ಕೊಂಡ. ನನ್ನ ಸೊಸೆ ಹೇಳೋದು ನಿಜಾನೇ ಕಣೋ. ಇವತ್ತು ನೀನು ಇಷ್ಟು ದೂರ ಹಾಳಾಗಕ್ಕೆ ನಾನು ಕೂಡ ಒಂದು ಕಾರಣ ಆಗ್ಬಿಟ್ಟಿದೀನಿ. ನಿನಗೆ ಸಾಲ ತೆಗೆದು ಕೊಡ್ಬಾರ್ದಾಗಿತ್ತು. ಹೇಳ್ಬೇಕಂದ್ರೆ ನಾನೇ ಕೆಟ್ಟವಳು. ನನ್ನ ಸೊಸೆ ಸರಿಯಾಗಿನೇ ಹೇಳಿದಾಳೆ. ಅಮ್ಮ ರೋಜಾ, ಇವನು ಹಾಳಾಗಕ್ಕೆ ನಾನೇ ಮೂಲ ಕಾರಣ ಆಗ್ಬಿಟ್ಟೆ ಕಣಮ್ಮ. ಇವನು ದಿನದಿಂದ ದಿನಕ್ಕೆ ಸಾಯ್ತಾ ಇದ್ದಾನೆ. ಜೀವನದ ಬಗ್ಗೆ ಇವನಿಗೆ ಆಲೋಚನೆನೇ ಇಲ್ಲ. ಅದಕ್ಕೆ ಅತ್ತೆ, ಇನ್ ಮುಂದೆ ನಿಮ್ ಮಗನ ನಂಬದೇ ಬೇಡ. ನಾನೇ ಇನ್ ಮುಂದೆ ಕೆಲ್ಸಕ್ಕೆ ಹೋಗಿ ಈ ಕುಟುಂಬನ ನೋಡ್ಕೋತೀನಿ. ಆ ಮಾತನ್ನು ಕೇಳಿ ರಾಜೇಶ್ ಜೋರಾಗಿ ನಗುತ್ತಾ, ನೀನೆಲ್ಲಿಂದನೇ ಕೆಲ್ಸಕ್ಕೋಗ್ತೀಯಾ? ನೀನೊಬ್ಳು ಹಳ್ಳಿಗುಗ್ಗು. ನೀನು ಅಂದುಕೊಂಡ ಹಾಗೆ ಇದೇನು ನಿನ್ನ ಗ್ರಾಮ ಅಲ್ಲ. ನೀನು ಕೆಲ್ಸ ಕೊಡಿ ಅಂತ ಹೇಳಿದ ತಕ್ಷಣ ಕೆಲ್ಸ ಕೊಡಕ್ಕೆ ಇಲ್ಲೆಲ್ಲ ಯಾರು ಕೆಲ್ಸ ಕೊಡಲ್ಲ. ರಾಜೇಶ್ ತನ್ನ ಹೆಂಡತಿಯನ್ನು ಅಷ್ಟು ಕೇವಲವಾಗಿ ಮಾತಾಡುವಾಗ ಕಾಂತಮ್ಮ ಪುನಃ ತನ್ನ ಮಗನ ಕೆನ್ನೆಗೆ ಬಾರಿಸಿದ್ರು. ಹೀಗೆ ಎರಡೂ ಕೆನ್ನೆಗೆ ಬಾರಿಸಿದ ಕಾರಣ ರಾಜೇಶ್ ಬಾಯಿಯನ್ನು ಮುಚ್ಚಿಕೊಂಡ.
ಸುಮ್ನೆ ನನ್ ಸೊಸೆನ ಗೇಲಿ ಮಾಡಿ ನಗ್ಬೇಡ ಕಣೋ. ಇನ್ನೊಂದ್ ಮಾತು ಹೇಳಿದ್ರೆ ನಿನ್ನ ಹಲ್ಲೆಲ್ಲ ಉದುರ್ಸ್ಬಿಡ್ತೀನಿ. ಮರ್ಯಾದೆಗೆ ಹೋಗಿ ಒಂದ್ ಕಡೆ ನಿಂತ್ಕೋ. ಕವಿತಾ, ಹೇಳಮ್ಮ, ಇವಾಗ ಏನ್ ಮಾಡ್ಬೇಕು ಅಂತಿದ್ದೀಯಾ? ಅತ್ತೆ, ನನಗೆ ಉಪ್ಪಿನಕಾಯಿ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಈ ಊರಲ್ಲಿ ಎಲ್ಲರೂ ಉಪ್ಪಿನಕಾಯಿನ ಮಾಡುವಾಗ ನನ್ನ ಯಾಕೆ ಕರೀತಾರೆ ಅಂತ ನಿಮ್ಗೆ ಗೊತ್ತು ತಾನೇ? ಹೌದಮ್ಮ, ನಿನಗೆ ಉಪ್ಪಿನಕಾಯಿ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತಾನೆ ಎಲ್ಲರೂ ಉಪ್ಪಿನಕಾಯಿ ಹಾಕುವಾಗ ನಿನ್ನ ಕರೀತಾರೆ. ಅದಕ್ಕೆ ಅತ್ತೆ, ಉಪ್ಪಿನಕಾಯಿ ವ್ಯಾಪಾರ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೀನ್ ಹೇಳೋದು ತುಂಬಾ ಒಳ್ಳೆ ವಿಚಾರನೇ ಕಣಮ್ಮ. ಆದ್ರೆ ನಾವು ಕೂಡ ಉಪ್ಪಿನಕಾಯಿ ವ್ಯಾಪಾರ ಮಾಡ್ಬೇಕಂದ್ರೆ ನಮಗೂ ಕೂಡ ಸ್ವಲ್ಪ ಹಣ ಬೇಕಲ್ವಾ? ವ್ಯಾಪಾರಕ್ಕೆ ನಮ್ ಜೊತೆ ಹಣ ಕೂಡ ಇಲ್ಲ. ಹಾಗಿರುವಾಗ ನಾವ್ ಏನ್ ಮಾಡೋದಮ್ಮ? ಅತ್ತೆ, ಆ ವಿಚಾರನ ನನಗ್ ಬಿಟ್ಬಿಡಿ. ದುಬೈ ಸೇಟು ನಮ್ಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ ಅತ್ತೆ. ನಾಳೆನೆ ನಾವು ಉಪ್ಪಿನಕಾಯಿ ವ್ಯಾಪಾರವನ್ನು ಆರಂಭಿಸೋಣ ಅತ್ತೆ. ನಾನು ಉಪ್ಪಿನಕಾಯಿ ವ್ಯಾಪಾರವನ್ನು ಆರಂಭಿಸ್ತೀನಿ ಅತ್ತೆ. ನೀನು ಅಂದ್ಕೊಂಡ ತಕ್ಷಣ ನೀನು ಕೇಳಿದೆಲ್ಲ ನಿನ್ಗೆ ಸಿಗಲ್ಲ ಕಣೆ. ಇನ್ ಮುಂದೆ ಒಂದ್ ಮಾತ್ ಮಾತಾಡಿದ್ರು ನಿನ್ನ ಹಲ್ಲನ್ನ ಉದುರ್ಸ್ಬಿಡ್ತೀನಿ. ನಿನ್ ಕೈಯಲ್ಲಿ ಸಹಾಯ ಮಾಡ್ಲಿಕ್ಕಾದ್ರೆ ಮಾಡು, ಇಲ್ಲಂದ್ರೆ ಬಾಯಿ ಮುಚ್ಕೊಂಡು ನೀನ್ ಕೂತ್ಕೋ. ನಿನ್ನ ಹೆಂಡತಿ ಯಾರಿಗೋಸ್ಕರ ಕಷ್ಟಪಡ್ಬೇಕು ಅಂತ ಕಾಯ್ತಾ ಇದ್ದಾಳೆ? ಅವಳಿಗೋಸ್ಕರ ಅಲ್ಲ ಕಣೋ, ನಿನಗೋಸ್ಕರ ಕಣೋ. ನಿನ್ನ ಹೆಂಡತಿ ಎಷ್ಟು ಒಳ್ಳೆಯವಳು ಅಂತ ನೀನೇ ನೋಡ್ಕೋ. ಇಂಥ ಹೆಂಡತಿ ಸಿಗ್ಲಿಕ್ಕೆ ನೀನು ಪುಣ್ಯ ಮಾಡಿರ್ಬೇಕು. ಅತ್ತೆ, ಮೊದ್ಲು ನಾವು ಉಪ್ಪಿನಕಾಯಿಯನ್ನು ಮಾಡೋಣ ಅತ್ತೆ. ಎಲ್ಲವೂ ಆ ದೇವರ ದಯೆ. ಸರಿ ಬನ್ನಿ ಅತ್ತೆ, ಹೋಗಿ ಬರೋಣ. ಸರಿ ಕಣಮ್ಮ. ಹೀಗೆ ದುಬೈ ಸೇಟುವಿನ ಕೈಯಿಂದ ಹಣವನ್ನು ತೆಗೆದುಕೊಂಡು ಉಪ್ಪಿನಕಾಯಿ ವ್ಯಾಪಾರವನ್ನು ಆರಂಭಿಸಿದ್ಲು ಕವಿತಾ. ಹೀಗೆ ಕವಿತಾ ಕೂಡ ಉಪ್ಪಿನಕಾಯಿ ವ್ಯಾಪಾರವನ್ನು ಆರಂಭಿಸಿದ್ಲು. ಅಲ್ಲಿ ಸುತ್ತಮುತ್ತಲಿನ ಜನರಿಗೆ ಕೂಡ ವಿಷಯ ಗೊತ್ತು, ಕವಿತಾ ತುಂಬಾ ಚೆನ್ನಾಗಿ ಉಪ್ಪಿನಕಾಯಿ ಮಾಡ್ತಾಳೆ ಅಂತ. ಹೀಗೆ ಜನರೆಲ್ಲ ಕವಿತನ ಬಳಿ ಬಂದು ಉಪ್ಪಿನಕಾಯಿನ ತಗೋಬೇಕು ಅಂತ ತೀರ್ಮಾನ ಮಾಡಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಅಧಿಕ ಸಂಖ್ಯೆಯಲ್ಲಿ ಲಾಭ ಬಂದ ಕಾರಣ ಕವಿತಾ ಮತ್ತು ಅವಳ ಅತ್ತೆ ತುಂಬಾ ಸಂತೋಷಪಟ್ರು. ರಾಜೇಶ್ ಕೂಡ ತುಂಬಾ ಸಂತೋಷಪಟ್ಟ. ಕವಿತಾ, ನಿನ್ನ ಒಳ್ಳೆ ಮನ್ಸಿನಿಂದ ನನ್ನನ್ನು ಕ್ಷಮಿಸು. ಯಾವ ಗಂಡನಾದ್ರೂ ಹೆಂಡತಿನ ಆದರಿಸ್ಬೇಕು. ಆದ್ರೆ ನಾನ್ ನಿನ್ ಜೊತೆ ಜಗಳ ಮಾಡ್ತಿದ್ದೆ. ಹಾಗೆ ಮಾಡೋದ್ರಿಂದಾನೇ ಇಷ್ಟು ದಿನ ನಾನು ಕಷ್ಟಪಡ್ತಾ ಇದ್ದೀನಿ. ಆದ್ರೆ ನೀನು ಬುದ್ಧಿವಂತೆ. ನಿನ್ನ ಹಳ್ಳಿಯವಳು ಅಂದ್ಕೊಂಡಿದ್ದೆ, ಆದ್ರೆ ನೀನು ತುಂಬಾ ಬುದ್ಧಿವಂತೆ ಕವಿತಾ. ನೀನು ಸಾಧನೆ ಮಾಡಿದೀಯ. ಇನ್ಮುಂದೆ ನಾನು ಕೂಡ ಉಪ್ಪಿನಕಾಯಿ ವ್ಯಾಪಾರದಲ್ಲಿ ನಿನಗೆ ಸಹಾಯ ಮಾಡ್ತೀನಿ. ಆ ಅದೇ ಹಾಗೇನೇ ಇರ್ಬೇಕು. ಈ ಕಾಲದಲ್ಲಿ ಹೆಂಡತಿಯ ಮಾತು ಕೇಳದೇ ಇರುವವನು ಯಾವನಾದರೂ ಇದ್ದಾನಾ? ಆವಾಗ ಎಲ್ಲ ಅಜ್ಜಿಯ ಮಾತೆ ಚಿನ್ನದ ಮಾತು ಅಂತ ಹೇಳ್ತಾ ಇದ್ರು. ಆದ್ರೆ ಇವಾಗ ಹೆಂಡತಿಯ ಮಾತೆ ಚಿನ್ನದ ಮಾತಾಗಿದೆ. ಶಾಂತಮ್ಮ ಹಾಗೆ ಹೇಳಿದ ತಕ್ಷಣ ರಾಜೇಶ್ ಮತ್ತು ಕವಿತಾ ನಗ್ತಾ ಇದ್ರು. ಹೀಗೆ ಆ ಕುಟುಂಬ ಉಪ್ಪಿನಕಾಯಿಯ ವ್ಯಾಪಾರ ಮಾಡಿಕೊಂಡು ಯಾವ ತೊಂದರೆನೂ ಇಲ್ಲದೆ ಚೆನ್ನಾಗಿ ವ್ಯಾಪಾರವನ್ನು ಮಾಡ್ತಾ ಇದ್ರು.
ಶಕುಂತಲಾ ಮಾರ್ಕೆಟಿಗೆ ಹೋಗಿ ತರಕಾರಿ ವಸ್ತುಗಳನ್ನು ತೆಗೆದುಕೊಂಡು ಮನೆಗೆ ಬಂದ್ಲು. ಅಮ್ಮ, ಸ್ವಲ್ಪ ಎಸಿ ಆಗ್ತೀಯಾ? ಈ ಬಿಸಿಲಲ್ಲಿ ಹೊರಗೆ ಹೋಗಿ ಬಂದ ತಕ್ಷಣ ತಲೆ ತಿರುಗ್ತಾ ಇದೆ. ಹೊರಗಡೆ ಬಿಸಿಲು ತುಂಬಾ ಜಾಸ್ತಿ ಇದೆ ಅಮ್ಮ, ಹೊರಗಡೆ ಹೋಗಿ ಬರ್ಬೇಕು ಅಂದ್ರೆ ತುಂಬಾ ಭಯ ಆಗ್ತಿದೆ. ಹೌದು ಅತ್ತೆ, ನೀವ್ ಹೇಳೋದ್ ಕೂಡ ನಿಜಾನೇ. ಇವ್ರು ಕೂಡ ಮಧ್ಯಾಹ್ನ ಲಂಚಿಗೆ ಮನೆಗ್ ಬರೋದಿಲ್ಲ ಅಂತ ಹೇಳ್ಬಿಟ್ರು. ಬಾಕ್ಸ್ ಹಾಕಿ ಕೊಡು ಅಂತ ಹೇಳಿದ್ರು. ಮನೆಗೆ ಬಂದ್ರೆ ಈ ಬಿಸಿಲಲ್ಲಿ ಎಲ್ಲಾದ್ರೂ ರಸ್ತೆಯಲ್ಲೇ ತಲೆ ಸುತ್ತಿ ಬಿದ್ಬಿಡ್ತೀನಿ ಅಂದ್ರು. ಸರಿ ಅಮ್ಮ, ಬೆಳಿಗ್ಗೆ ಬೇಗನೆ ಎದ್ದು ಸ್ವಲ್ಪ ಅವನಿಗೆ ಲಂಚಿಗೆಲ್ಲ ರೆಡಿ ಮಾಡಿ ಕೊಟ್ಬಿಟ್ರೆ ಅವನ್ ಮನೆಗ್ ಬರೋದಿಲ್ಲ. ಪಾಪ ನನ್ ಮಗ ಈ ಬಿಸಿಲಿಗೆ ಎಷ್ಟು ಕಷ್ಟಪಡ್ತಿದ್ದಾನೋ. ನನಗೆ ಒಂದು ಗಂಟೆಗಳ ಕಾಲ ಸಂತೆಗೋಗಿ ಬರ್ಲಿಕ್ಕೇನೆ ನನ್ನಿಂದ ಆಗ್ತಾ ಇಲ್ಲ. ಅವನು ಪ್ರತಿದಿನ ಮಧ್ಯಾಹ್ನ ಲಂಚಿಗೆ ಮನೆಗ್ ಬಂದು ಹೋಗ್ತಾನಂದ್ರೆ ಹೇಗಿರುತ್ತೆ ಹೇಳು? ಹೀಗೆ ರಜೆಲಿ ಶಕುಂತಲ ಮಾತಾಡ್ತಾ ಇರುವಾಗ ಶಕುಂತಲ ಅಕ್ಕ ರಾಜ್ಯಂ ಫೋನ್ ಮಾಡಿದ್ಲು. ಅಕ್ಕ, ಚೆನ್ನಾಗಿದ್ದೀಯಾ? ಎಷ್ಟು ದಿನಗಳ ನಂತರ ಫೋನ್ ಮಾಡ್ತಾ ಇದ್ದೀಯಾ? ಬಾವ ಹೇಗಿದ್ದಾರೆ? ಹೌದು, ಮಗ ಹೇಗಿದ್ದಾನೆ? ನಾವೆಲ್ಲರೂ ಚೆನ್ನಾಗಿದ್ದೀವಿ ಶಕುಂತಲಾ. ನಿನಗೆ ಒಂದು ಶುಭವಾರ್ತೆ ಹೇಳೋಣ ಅಂತಾನೆ ಫೋನ್ ಮಾಡಿದ್ದು. ಹೌದಾ ಅಕ್ಕ, ಏನದು ಶುಭವಾರ್ತೆ? ಅಂಜಯ್ಗೆ ಹುಡುಗಿ ಸಿಕ್ಕಿದ್ಲು. ಆ ಹುಡುಗಿ ಕೂಡ ನಮ್ಮ ಪಕ್ಕದ ಊರೇ. ಒಳ್ಳೆ ವಿಷಯ ಹೇಳ್ದಕ್ಕ. ಹೌದು, ಇಷ್ಟಕ್ಕ ಹುಡುಗಿ ಯಾವ ಊರು? ಹೌದು, ಮದ್ವೆ ಯಾವಾಗಕ್ಕ? ಅದೇ ನಮ್ಮ ಮಾವ ಇದ್ರಲ್ಲ, ಅವರ ಮಗಳು ಲಕ್ಷ್ಮೀನೇ. ಮದುವೆ ಇನ್ನು ಹತ್ತು ದಿನದಲ್ಲೇ. ಆಲಸ್ಯ ಮಾಡದೆ ನೀನು, ನಿನ್ ಸೊಸೆ, ಮಗ ಎಲ್ಲರೂ ಬೇಗ ಹೊರಟು ಬನ್ನಿ. ನಾಳೆನಾ? ಅಯ್ಯೋ ಅಕ್ಕ, ನಾಳೆನೇ ಹೇಗೆ ಬರೋದು? ಸೊಸೆ ಕೂಡ ರಜೆ ಮಾಡಿ ಬರ್ಬೇಕಲ್ವಾ? ಆ ಸರಿ ಸರಿ ಕಣಮ್ಮ, ಬಂದ್ಮೇಲೆ ಎಲ್ಲ ವಿಚಾರದ ಬಗ್ಗೆ ಮಾತಾಡೋಣ, ಸರಿ ಇಡ್ತೀನಿ ಹಾಗೆ ಅಂತ ಕಾಲನ್ನು ಕಟ್ ಮಾಡಿದ್ಲು. ಯಾರತ್ತೆ ಫೋನಲ್ಲಿ? ಇಷ್ಟಕ್ಕೂ ಯಾರ ಮದುವೆ? ನಮ್ಮ ಅಕ್ಕ ಫೋನ್ ಮಾಡಿದ್ಲು, ಅವರ ಮಗನಿಗೆ ಮದುವೆ ಅಂತೆ. ಹುಡುಗಿ ಕೂಡ ಇಲ್ಲೇ ನಮ್ಮ ಪಕ್ಕದೂರಿನ ಹುಡುಗಿ ಅಂತೆ. ಹೋಗದಿದ್ರೆ ಚೆನ್ನಾಗಿರಲ್ಲಮ್ಮ, ಬಿಸಿಲು ನೋಡಿದ್ರೆ ಹೀಗೆ ಹೊಡಿತಾ ಇದೆ. ಇನ್ನು ಹತ್ತು ದಿನದಲ್ಲೇ ಮದುವೆ ಅಂತೆ. ನಾವು ಒಂದ್ ವಾರಕ್ಕೆ ಮುಂಚಿತವಾಗಿ ಹೋಗದಿದ್ರೆ ಅದು ಚೆನ್ನಾಗಿರಲ್ಲಲ್ವಾ? ನಿಮ್ ಮದುವೆಗೆ ನಮ್ಮ ಅಕ್ಕ ಬಂದು ತುಂಬಾ ಸಹಾಯ ಮಾಡಿದ್ಲು. ಹೌದತ್ತೆ, ಈ ಬಿಸ್ಲಿಗೆ ಹೇಗತ್ತೆ ಮದುವೆ? ಅತ್ತೆ, ಈ ಬಿಸ್ಲಲ್ಲಿ ನಮ್ಮಿಂದ ಹೋಗಕ್ಕಾಗಲ್ಲ. ಅದು ಬೇರೆ ಹಳ್ಳಿ, ಅಲ್ಲಿ ಫ್ಯಾನು ಎ ಸಿ ವ್ಯವಸ್ಥೆ ಏನೂ ಇರೋದಿಲ್ಲ. ನಮ್ಮಿಂದ ಬಿಸ್ಲಲ್ಲಿ ಹೋಗಿ ಅಲ್ಲಿ ಕಷ್ಟಪಡಕ್ಕೆ ಆಗಲ್ಲತ್ತೆ. ಹೌದಮ್ಮ, ನೀನ್ ಹೇಳೋದೇನೋ ನಿಜಾನೇ. ನಮಗೆ ಇಲ್ಲಿ ಫ್ರಿಜ್ಜು ಎ ಸಿ ಅಂತ ಎಲ್ಲನೂ ಅಳವಡಿಕೆ ಆಗ್ಬಿಟ್ಟಿದೆ. ಆದ್ರೆ ಅಲ್ಲಿ ಮಾತ್ರ ಆ ಬಿಸ್ಲಿಗೆ ಆ ಹಳೆಯ ಮನೆಯಲ್ಲೇ ಇರ್ಬೇಕು. ಸರಿ ಅತ್ತೆ, ಹಾಗಾದ್ರೆ ನೀವು ಹೊರಡಿ. ನಾನು ಮದುವೆಗೆ ಮುಂಚೆ ನಿಮ್ ಮಗನ ಕರ್ಕೊಂಡು ಬಂದ್ಬಿಡ್ತೀನಿ. ನನಗೂ ಆಫೀಸಿಗೆ ಹೋಗ್ಬೇಕಲ್ವತ್ತೆ.
ನೀನ್ ಮಾತಾಡೋದು ಸರಿಯಮ್ಮ. ನೀನು ನಾನು ಹೋಗ್ಬೇಕಾಗಿದ್ದು. ನೀನು ಮನೆಗೆ ದೊಡ್ಡ ಸೊಸೆ ಹಾಗಿರುವಾಗ ನಾವಿಬ್ರು ಹೋಗದಿದ್ರೆ ಚೆನ್ನಾಗಿರುತ್ತಾ? ನೀನು ಮದ್ವೆಗೆ ಬರದಿದ್ರೆ ಚೆನ್ನಾಗಿರುತ್ತಾ ಹೇಳು? ಹೌದು, ನೀನೇನು ಇಲ್ಲಿ ಎ ಸಿ ರೂಮಲ್ಲಿ ಆರಾಮವಾಗಿ ಇರೋಣ ಅಂತನಾ? ಅದೆಲ್ಲ ಆಗೋದಿಲ್ಲ, ನೀನು ನನ್ ಜೊತೆ ಬರಲೇಬೇಕು. ನೀವೇನತ್ತೆ ಫಿಲಮಲ್ಲಿ ಬರುವ ಬಿಲ್ಲಿ ರೀತಿ ಮಾತಾಡ್ತಾ ಇದ್ದೀರಾ? ಅತ್ತೆ ಅನ್ನುವ ಗರ್ವದಿಂದ ಮಾತಾಡ್ತಾ ಇದ್ದೀರಾ? ಆ ನಾನಾಗೆ ಮಾಡಿದ್ರೆ ನೀನ್ ಸುಮ್ನಿರ್ತೀಯಾ? ತಕ್ಷಣ ನಿನ್ ಗಂಡನ ಕರೆದು ಎಷ್ಟು ಚಾಡಿ ಹೇಳ್ಕೊಡ್ಬೋದು. ನಿನ್ ಗಂಡ ಏನೋ ಇಲ್ಲಿಗೆ ಬಂದು ನಾನೇನೋ ತಪ್ಪು ಮಾಡಿರುವ ರೀತಿ ನನ್ ಮೇಲೆ ಎಗರಾಡ್ತಾನೆ. ಇದೆಲ್ಲ ನಂಗ್ ಬೇಕಾ? ನಿಮ್ ಮಗ ದೊಡ್ಡ ಬುದ್ಧಿವಂತರತ್ತೆ, ಅದಕ್ಕೇನೆ ಅವ್ರೊಬ್ರೇ ಸೇರ್ಕೊಂಡು ಈ ಫ್ಯಾಮಿಲಿನ ರನ್ ಮಾಡ್ತಾ ಇರೋದು. ಏನೋ ನೀನು ನನ್ನ ತುಂಬಾನೇ ಹೊಗಳ್ತಾ ಇದ್ದೀಯಾ? ಈ ಹೊಗಳಿಕೆ ಎಲ್ಲ ನನಗ್ ಬೇಕಾಗಿಲ್ಲ. ಹೀಗೆಲ್ಲ ಹೊಗಳಿ ಊರಿಗೆ ಬರದಂಗೆ ಹೋಗ್ಬೇಡ. ನನ್ನನ್ನು ಹೊಗಳಿ ನೀನ್ ಊರಿಗೆ ಬರದ ಹಾಗೆ ಮಾಡ್ತೀಯ ಏನೋ. ನೀನೇನೇ ಮಾಡಿದ್ರೂ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನೀನ್ ಬರ್ಲೇಬೇಕು. ಹೀಗೆ ಎರಡು ದಿನಗಳು ಆದ ನಂತರ ರಜನಿಗೆ ಏನು ಮಾಡಲು ಸಾಧ್ಯವಾಗದೆ ಅವಳ ಅತ್ತೆ ಜೊತೆ ಸೇರಿ ಆಫೀಸಿಗೆ ಎರಡು ದಿನ ರಜೆ ಮಾಡಿ ಶಕುಂತಲಾ ರಜನಿ ಶಕುಂತಲಾ ಅಕ್ಕನ ಮನೆಯಾದ ಹಳ್ಳಿಗೆ ಬಂದ್ರು. ಆ ಬಂದ್ರಾ? ಬನ್ನಿ ಬನ್ನಿ, ಒಳಗ್ ಬಂದ್ ಕೂತ್ಕೊಳ್ಳಿ. ಪ್ರಯಾಣ ಎಲ್ಲ ಹೇಗಿತ್ತು? ಹೌದು, ಬಾವ ಮಗ ಇಬ್ರು ಕೂಡ ಬರ್ಲಿಲ್ವಾ? ಪ್ರಯಾಣ ಎಲ್ಲ ತುಂಬಾ ಚೆನ್ನಾಗಿತ್ತಕ್ಕ. ಮಗನಿಗೆ ಏನೋ ಮೀಟಿಂಗ್ ಅಂತೆ, ಅವ್ನ್ ನೋಡ್ಕೊಂಡು ಬಂದ್ಬಿಡ್ತಾನೆ. ಆಮೇಲೆ ನಿಮ್ ಬಾವನ್ ಬಗ್ಗೆ ಗೊತ್ತಲ್ವಕ್ಕ, ಎಲ್ಲೋಗೂ ಅಲ್ಗಾಡೋದಿಲ್ಲ. ಆದ್ರೂ ನಾನು ಹೇಳಿದೀನಿ ಮಗನ್ ಮದ್ವೆಗೆ ಬಂದ್ಬಿಡ್ಬೇಕು ಅಂತ. ಬರದಿದ್ರೆ ನೀನ್ ಸುಮ್ನಿರೋದಿಲ್ಲ ಅಂತ ಕೂಡ ಹೇಳ್ದೆ. ಮಗ ಬರುವಾಗ ಅವನ್ ಜೊತೆನೆ ಬರ್ತಾರಂತೆ. ಒಳ್ಳೆ ಕೆಲ್ಸ ಮಾಡಿದೀಯ. ಏನದು ಮತ್ತೆ ಕೋಳಿ ಮೊಟ್ಟೆ ಇಡುವ ಹಾಗೆ ಮನೆಯಲ್ಲೇ ಇರೋದು? ಹೌದು, ನಿನ್ಗೆ ಎರಡ್ ದಿನ ಮುಂಚಿತವಾಗಿ ಬರ್ಬೇಕು ಅಂತ ತಾನೇ ಹೇಳಿದ್ದು. ಏನು ಇವಾಗ ಬಂದಿದೀಯಾ? ಅದಕ್ಕೇನೆ ನಾನು ಬೇಗ ಬರ್ಲಿಕ್ಕೆ ಕೇಳಿದ್ದು. ಇನ್ನು ಮದ್ವೆಗೆ ಎರಡೇ ದಿನ ಇರೋದು ಶಕುಂತಲಾ. ಎಷ್ಟೊಂದು ಕೆಲ್ಸ ಇದೆ ಗೊತ್ತಾ? ನೀನ್ ನನ್ ಜೊತೆ ಇದ್ರೆ ಕೆಲ್ಸ ಬೇಗ ಆಗುತ್ತೆ. ಅದು ಮಾತ್ರ ಅಲ್ಲ, ನೀನ್ ನನ್ಗೆ ಧೈರ್ಯ ಗೊತ್ತಾ? ನಾನು ಒಬ್ಳೇ ಹೇಗಕ್ಕ ಬರೋದು? ಅದಕ್ಕೆ ನನ್ ಸೊಸೆನ ಕೂಡ ಜೊತೆ ಕರ್ಕೊಂಬಂದಿದ್ದೀನಿ. ರಜಿನಿ ಈ ಮನೆಯ ದೊಡ್ಡ ಸೊಸೆ ಅಲ್ವಾ? ಅವಳು ಬರದಿದ್ರೆ ಹೇಗಕ್ಕ? ಚೆನ್ನಾಗಿರೋದಿಲ್ಲ ಅಲ್ವಾ? ಇವಳನ್ನ ಕರ್ಕೊಂಬರ್ಲಿಕ್ಕೆ ಎರಡು ದಿನ ತಡ ಆಗ್ಬಿಡ್ತು. ಅದು ಮಾತ್ರ ಅಲ್ಲ, ಇವಳ ಬಗ್ಗೆ ನಿಂಗೆ ಗೊತ್ತು ತಾನೇ? ಹಾಗೇನೆ ನಿಮ್ ಬಾವ ನಾಲ್ಕು ದಿನಕ್ಕೆ ಅವ್ರಿಗೆ ಬೇಕಾದ ವಸ್ತುಗಳನ್ನೆಲ್ಲ ತಗೊಂಡು ಅವ್ರ ರೂಮಲ್ಲಿ ಇಟ್ಟು ಅವ್ರ ಬಟ್ಟೆನೆಲ್ಲ ಐರನ್ ಮಾಡಿ ಬರೋಷ್ಟ್ರಲ್ಲಿ ಹಬ್ಬ, ನಮ್ಗೆ ಎರಡು ದಿನ ಹೇಗೆ ಕಳೆದೋಯ್ತು ಅಂತಾನೆ ಗೊತ್ತಿಲ್ಲಕ್ಕ. ಇಷ್ಟಕ್ಕೂ ಎಲ್ಲ ನಮ್ದೇ ತಪ್ಪು. ಯಾಕೆ ಅಂದ್ರೆ ಇವರಿಗೆ ತಿಂದು ಮಲ್ಗ ತನಕ ಎಲ್ಲನೂ ಕೈ ಬುಡಕ್ಕೆ ಮಾಡ್ಕೊಡ್ತೀವಾ? ನಾವಿಲ್ಲದಿದ್ರೆ ಮತ್ತೆ ಅವ್ರಿಗೆ ಹೇಗೆ ಇರಕ್ಕಾಗುತ್ತೆ? ಪ್ರತಿಯೊಂದು ವಸ್ತುವನ್ನ ತಗೊಂಡೋಗಿ ಕೈ ಬುಡಕ್ಕೆ ಕೊಡ್ತೀವಲ್ವಾ, ಅದಕ್ಕೆ. ಸರಿ ಆಯ್ತು, ಬಿಸ್ಲಲ್ಲಿ ಬಂದಿರ್ತೀರಾ, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ. ಬಿಸಿಲು ಕಡಿಮೆ ಆದ ನಂತರ ಎಲ್ಲರ ಮನೆಗೆ ಹೋಗಿ ಮದ್ವೆಗೆ ಕರೆದು ಬರೋಣ.
ಸರಿ ಅಕ್ಕ. ಹೀಗೆ ರಜಿನಿ ಮತ್ತು ಶಕುಂತಲಾ ಇಬ್ರು ಸ್ವಲ್ಪ ಊಟವನ್ನು ಮಾಡಿ ವಿಶ್ರಾಂತಿ ತಗೊಳ್ಳಿಕ್ಕೆ ಅಂತ ರೂಮಿಗೆ ಬಂದ್ರು. ತಕ್ಷಣ ಕರೆಂಟು ಹೋದ ಕಾರಣ ಅವರಿಬ್ಬರು ಮನೆಯೊಳಗಿಂದ ಹೊರಗಡೆ ಬಂದ್ರು. ಏನು ಹೋದ ತಕ್ಷಣ ತಿರುಗಿ ವಾಪಸ್ ಹಿಂದೆ ಬರ್ತಾ ಇದ್ದೀರಾ? ಅಕ್ಕ, ನಾವು ಹೋಗಿ ಮಲ್ಗಕ್ಕೆ ಅಂತ ಹೋದೋ, ಕರೆಂಟ್ ಹೋಗ್ಬಿಡ್ತು. ಇನ್ನು ಅಲ್ಲಿ ಹೇಗೆ ಮಲ್ಗದೇಳು? ಅಯ್ಯೋ, ಎಷ್ಟೊಂದು ಬಿಸಿಲು ಹೊಡಿತಾ ಇದೆ. ಈ ಬಿಸಿಲಲ್ಲಿ ಫ್ಯಾನ್ ಇಲ್ದೆ ಹೇಗಕ್ಕ ಮಲ್ಗೋದು? ಹಾ, ಹಳ್ಳಿ ಅಲ್ವಾ, ಒಂದ್ ದಿನಕ್ಕೆ ಒಂದ್ ಗಂಟೆ ಎರಡು ಗಂಟೆಗೊಂದ್ಸಲ ಕರೆಂಟ್ ತೆಗಿತಾನೆ. ಇವಾಗ ಹೋಯ್ತಲ್ವಾ, ಇನ್ನು ಎರಡ್ ಅವರ್ ಬಿಟ್ಟೇ ಬಿಡೋದು. ಆದ್ರೂ ನಮ್ಮನೆ ತಂಪಾಗೇ ಇರುತ್ತೆ. ಸರಿ, ಹೋಗಿ ಹೋಗಿ ವಿಶ್ರಾಂತಿ ತಗೊಳ್ಳಿ. ಇಲ್ಲಿ ಕರೆಂಟ್ ಇಲ್ಲ, ಫ್ಯಾನ್ ಇಲ್ಲ, ನಿದ್ರೆ ಮಾಡಕ್ಕೆ ಆಗೋದಿಲ್ಲ ಅಂದ್ರೆ ತುಂಬಾ ಪೋಸ್ ಕೊಡ್ತಾರೆ ಅಂತ ತಿಳ್ಕೊತಾರೆ ಅಂತ ಹಾಲಲ್ಲೇ ಇರ್ತೀವಿ ಅಂತ ಹೇಳಿದ್ರು. ಅದರಲ್ಲಿ ಅಲ್ಲಿಗೆ ಅಂಜುಬಾಬು ಬಂದ. ಚಿಕ್ಕಮ್ಮ, ಚೆನ್ನಾಗಿದ್ದೀರಾ? ಪ್ರಯಾಣ ಎಲ್ಲ ಚೆನ್ನಾಗಿ ಆಯ್ತಾ? ಚಿಕ್ಕಪ್ಪ ಅಣ್ಣ ಬಂದಿಲ್ವಾ? ಅವ್ರು ಬಂದಿದ್ರೆ ಚೆನ್ನಾಗಾಗ್ತಿತ್ತು, ನಿಮ್ಗೂ ಕೂಡ ಚೆನ್ನಾಗಿ ಟೈಮ್ ಪಾಸ್ ಆಗ್ತಿತ್ತು. ನೀವು ಹೊಲಕ್ಕೆ ಬರ್ಬೋದಲ್ವಾ? ತಂಪಾದ ಗಾಳಿ ಬರುತ್ತೆ. ಏನು, ಈ ಬಿಸ್ಲಿಗೆ ಹೊರಗ್ ಬರ್ಬೇಕಾ? ನಾನ್ ಮಾತ್ರ ಹೊರಗೆ ಬರದೇ ಇಲ್ಲ, ಎಷ್ಟು ಬಿಸಿಯಾದ್ರೂ ಮನೆಯೊಳಗೆ ಇರ್ತೀನಿ. ಅದೆಲ್ಲ ಪರವಾಗಿಲ್ಲ ಮಗ್ನೆ, ಇವಾಗ ತಾನೇ ಪ್ರಯಾಣ ಮಾಡಿ ಬಂದಿರೋದು, ತುಂಬಾ ಆಯಾಸ ಆಗಿದೆ. ಅತ್ತೆ, ನನಗೆ ಕೂಲಿಂಗ್ ವಾಟರ್ ಬೇಕು. ನನಗೆ ಕೂಲಿಂಗ್ ವಾಟರ್ ಇಲ್ಲದಿದ್ರೆ ನಾನ್ ನೀರು ಕುಡಿಯೋದಿಲ್ಲ ಅಂತ ನಿಮ್ಗೆ ಗೊತ್ತು ತಾನೇ? ಏನಾದ್ರೂ ಸರಿ, ನನಗೆ ಕೂಲಿಂಗ್ ವಾಟರ್ ಬೇಕೇ ಬೇಕು. ಇದೇನು ಸೊಸೆ ಏನೋ ಕಷ್ಟ ಅಂತ ಹೇಳ್ತಿದ್ದಾಳೆ? ಏನ್ ಶಕುಂತಲ, ಏನಾಗಿದ್ರು ಪರವಾಗಿಲ್ಲ ಹೇಳು. ಏನೂ ಇಲ್ಲಕ್ಕ, ಇದು ಹಳ್ಳಿ ಅಲ್ವಾ, ಅದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಅವಳು ತಣ್ಣೀರೇ ಕುಡಿಯೋದು, ಅದಕ್ಕೆ ನೀರಿದ್ಯಾ ಅಂತ ಕೇಳ್ತಿದ್ದಾಳೆ. ಈ ಮನೇಲಿ ಫ್ರಿಜ್ಜಲ್ಲಿ ಏನೂ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅದ್ರಲ್ಲಿ ಏನಿದೆಯಮ್ಮ, ತಂಪಾದ ನೀರು ತಾನೇ. ಮಣ್ಣಿನ ಮಡಿಕೆಯಲ್ಲಿರುವ ನೀರು ತುಂಬಾ ತಂಪಾಗಿರುತ್ತೆ, ಅದ್ನೇ ತಂದ್ಕೊಡ್ತೀನಿ. ಹೌದು, ನಮ್ ಶಕುಂತಲೆ ಏನೋ ಚಿನ್ನ ಕೇಳ್ದಂಗೆ ಬಾಯಿ ಬಿಟ್ಕೊಂಡ್ ನಿಂತಿದ್ದಾಳೆ. ಹೀಗೆ ರಾಜ್ಯಂ ಹೋಗಿ ನೀರನ್ನು ತೆಗೆದುಕೊಂಡು ಬಂದು ರಜನಿಗೆ ಕೊಟ್ಲು. ರಜಿನಿ ಸ್ವಲ್ಪ ನೀರು ಕುಡಿದ ನಂತರ, ಹಬ್ಬ, ನೀರು ಎಷ್ಟೊಂದ್ ತಂಪಾಗಿದೆ ಅತ್ತೆ, ನೀವು ಸರಿಯಾಗಿಯೇ ಹೇಳಿದೀರಾ, ಮಡಿಕೆಯಲ್ಲಿರುವ ನೀರು ತಂಪಾಗೇ ಇರುತ್ತೆ ಅಂತ. ಫ್ರಿಜ್ಜಲ್ಲಿ ಇಟ್ಟಿರುವ ನೀರು ಕುಡಿದ ಹಾಗೆ ಆಯ್ತು ನಂಗೆ. ಹೌದು, ಇಷ್ಟಕ್ಕೂ ನಮ್ ಮನೆಯ ಮಹಾಲಕ್ಷ್ಮಿಯಲ್ಲಿ ಇನ್ನೂ ಕಾಣ್ತಾ ಇಲ್ಲ. ಈ ಮನೆಯ ಮಹಾಲಕ್ಷ್ಮಿ ಅಂದ್ರೆ ಎಲ್ಲದಕ್ಕೂ ಮುಂಚೆ ಮನೆಗ್ ಬರ್ಬೇಕಲ್ವಾ? ಅವಳೇ ಮನೆಗೆ ದೊಡ್ಡವಳು, ಅವಳಿದ್ರೆ ಮನೆ ತುಂಬಿ ಇರುತ್ತೆ.
ಏನಿದ್ರೂ ಮದ್ವೆ ಆಗ್ತನಕ ಮಾತ್ರ ನಮ್ಮ ಮಗಳು, ಮದ್ವೆ ಆದ್ಮೇಲೆ ಅವರ ಮನೆ ಮಗಳು. ಅವರ ಮನೇಲಿ ಅವರು ಏನ್ ಹೇಳಿದ್ರು ಅದನ್ನ ತಾನೇ ಮಾಡೋದು. ಅವರು ಯಾವಾಗ ಕಳಿಸ್ತಾರೋ ಆವಾಗ್ಲೇ ಹೊರಟು ಬಾ ಅಂತ ಹೇಳಿದೀನಿ. ಎಲ್ಲಾದ್ರೂ ಅವ್ರ ಮಾತು ಕೇಳದೆ ಬಾ ಅಂತ ಹೇಳ್ಬಿಟ್ರೆ ಆಮೇಲೆ ಅವ್ರ ಮನೇಲಿ ದೊಡ್ಡ ಜಗಳನೇ ನಡೆಯುತ್ತೆ. ಅಲ್ಲಿ ಎಲ್ಲಾದ್ರೂ ಜಗಳ ಆದ್ರೆ ಆಮೇಲೆ ಮದ್ವೆ ಮನೆಯಲ್ಲಿ ತುಂಬಾ ಗಲಾಟೆ ಆಗ್ಬಿಡುತ್ತೆ. ಅದಕ್ಕೇನೆ ಅವ್ರು ಯಾವಾಗ ಬರ್ತಾರೋ ಆವಾಗ ಬರ್ಲಿ ಅಂತ ಬಿಟ್ಟಿದೀನಿ. ಹೀಗೆ ಸಂಜೆ ಆದ ಕಾರಣ ಎಲ್ಲರೂ ಹೋಗಿ ಮದುವೆಗೆ ಬನ್ನಿ ಅಂತ ಎಲ್ಲರ ಮನೆಯಲ್ಲಿ ಹೋಗಿ ಕರೆದು ಬಂದ್ರು. ಹೀಗೆ ಮನೆ ಮನೆಗೆ ಹೋಗಿ ಕರೆದು ಕರೆದು ಮನೆಗೆ ಹಿಂದಿರುಗಿ ಬರ್ತಾ ಇರುವಾಗ ಅವಳ ಅತ್ತೆಯನ್ನು ನೋಡಿ, ಅತ್ತೆ ಇಲ್ಲಿ ತುಂಬಾನೇ ಬಿಸಿಯಾಗಿದೆ, ಅದು ಮಾತ್ರ ಅಲ್ಲ ರಾತ್ರಿಯಲ್ಲಿ ಕೂಡ ಇಲ್ಲಿ ನಿದ್ರೆ ಮಾಡಕ್ಕಾಗೋದಿಲ್ಲ. ನಾವು ಇಷ್ಟೊಂದು ಉಷ್ಣದಲ್ಲಿ ಗಾಳಿ ಇಲ್ದೆ ಫ್ಯಾನು ಎ ಸಿ ಇಲ್ದೆ ಹೇಗೆ ನಾವು ನಿದ್ರೆ ಮಾಡೋದು? ಅತ್ತೆ, ನಾನ್ ಬೇಕಾದ್ರೂ ಹೋಗಿ ನಿಮ್ ಮಗನ್ ಜೊತೆ ಹಿಂದಿರುಗಿಸಿ ಮತ್ತೆ ಪುನಃ ಮನೆಗ್ ಬರ್ತೀನಿ, ಇಲ್ಲಿರ್ಲಿಕ್ಕೆ ನನ್ನಿಂದಾಗಲ್ಲ. ಯಾಕಮ್ಮ ಚಿಂತೆ ಮಾಡ್ತೀಯಾ? ನಿನಗೆ ತಂಪಾದ ನೀರು ಬೇಕು ಅಂತ ನೀನ್ ಕೇಳಿದಾಗ ನಾನು ಮಡಿಕೆಯಿಂದ ತಂಪಾದ ನೀರನ್ನು ತಂದು ಕೊಡ್ಲಿಲ್ವಾ? ಹಾಗೇನೆ ಇದು ಕೂಡ. ನಿಮ್ಮ ಮನೆಯಲ್ಲಿ ಎಸಿಯಲ್ಲಿ ಇರುವಾಗ ಎಷ್ಟೊಂದು ತಂಪಾಗಿದ್ಯೋ ಅದೇ ರೀತಿ ಇಲ್ಲೂ ಮಾಡ್ತೀನಿ ನೋಡು. ಇವಾಗ ಹೋಗಿ ಅದ್ರ ಮೇಲೆ ಮಲ್ಕೋ, ಮೊದ್ಲು ಪ್ರಶಾಂತವಾಗಿರು. ನೀನು ಪ್ರಶಾಂತವಾಗಿ ಸಮಾಧಾನವಾಗಿದ್ರೆ ನಿನ್ ಮನ್ಸು ಕೂಡ ಸಮಾಧಾನವಾಗಿರುತ್ತೆ. ಆವಾಗ ನಿನ್ಗೆ ಹೊರಗಿನ ಗಾಳಿ ತುಂಬಾ ತಂಪಾಗಿ ಬರುತ್ತೆ ಅಮ್ಮ. ಇಲ್ಲಿ ಹೊರಗಡೆ ತುಂಬಾ ತಂಪಾಗಿರುತ್ತೆ. ನೀವೆಲ್ಲ ಅನ್ಕೊಂಡಿದ್ದೀರಾ ಎಸಿಯಲ್ಲಿದ್ರೆ ಮಾತ್ರ ತಂಪಾಗಿರೋದು ಅಂತ, ಫ್ರಿಡ್ಜ್ ನೀರೇ ತುಂಬಾ ತಂಪಾಗಿ ಇರೋದು ಅಂತ. ನಾವು ಪೂರ್ವ ಕಾಲದಿಂದಲೂ ಇಂಥ ಮನೆಯಲ್ಲೇ ಜೀವನ ಮಾಡ್ತಾ ಇರೋದು. ನಮಗೆ ತುಂಬಾ ಚೆನ್ನಾಗಿ ಗೊತ್ತಮ್ಮ, ಯಾವ ಸಮಯದಲ್ಲಿ ಎಲ್ಲಿರ್ಬೇಕು ಹೇಗಿರ್ಬೇಕು ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ. ಅದ್ರಿಂದ ನಾವೆಲ್ಲರೂ ಹೊರಗಡೆ ಅಂಗ್ಳದಲ್ಲೇ ಮಲ್ಕೊಳ್ಳೋದು. ಹೌದಾ ಅತ್ತೆ? ಹೊರಗಡೆ ತಂಪಾದ ಗಾಳಿ ಕೂಡ ಬೀಸ್ತಾ ಇದೆ, ತುಂಬಾನೇ ಚೆನ್ನಾಗಿದೆ. ಹಾಗೆ ಹೇಳಿ ಭಾಗ್ಯಂ ರಜನಿನ ಹಳ್ಳಿಯ ವಾತಾವರಣಕ್ಕೆ ಹೊಂದಿಕೊಳ್ಳುವ ಹಾಗೆ ಮಾಡಿದ್ಲು. ಎಲ್ಲರ ಕೈನಿಂದ ವಿವಾಹವನ್ನು ಮಾಡ್ಕೊಂಡ್ಲು. ವಿವಾಹವಾದ ನಂತರ ರಜನಿ ಕುಟುಂಬದವರೆಲ್ಲ ಅವರ ಮನೆಗೆ ಹೋಗಿ ಆಯಿತು. ಸೊಸೆ ಹಳ್ಳಿಯ ವಾತಾವರಣದಲ್ಲಿ ಇರುವುದನ್ನು ನೋಡಿ ಅತ್ತೆ ಕೂಡ ತುಂಬಾ ಸಂತೋಷಪಟ್ರು.